ಉಡುಪಿ ಜಿಲ್ಲೆಯ ಪ್ರಸಿದ್ಧ ಪ್ರವಾಸಿ ತಾಣವಾದ malpe ಬೀಚ್ ಹಾಗೂ ಸೈಂಟ್ ಮೇರಿಸ್ ಐಲ್ಯಾಂಡ್ನಲ್ಲಿ ನಿಯಮ ಮೀರಿ ಅನಧಿಕೃತ ಕಾರುಬಾರು ನಡೆಸುತ್ತಿರುವ ಬಗ್ಗೆ ಗುಮಾನಿ ಬಂದಿದೆ. saintmarys ದ್ವೀಪಕ್ಕೆ ರಾತ್ರಿ ವೇಳೆ ಪ್ರಯಾಣಿಕರನ್ನು ಕರೆದುಕೊಂಡು ಹೋಗಲಾಗುತ್ತಿದೆಯಾ ಎಂಬ ಸಂಶಯವೂ ಮೂಡಿದೆ. ಸೈಂಟ್ ಮೇರಿಸ್ಗೆ ಬೆಳಿಗ್ಗೆಯಿಂದ ಸಂಜೆ ಆರು ಮೂವತ್ತರವರೆಗೆ ಮಾತ್ರ ಪ್ರವಾಸಿಗರನ್ನು ಕೊಂಡೊಯ್ಯಬಹುದು ಎಂಬ ನಿಯಮವನ್ನು ಜಿಲ್ಲಾಡಳಿತ ರೂಪಿಸಿದೆ. ಆದರೆ ಇತ್ತೀಚೆಗೆ ರಾತ್ರಿ ವೇಳೆ ಕಾನೂನು ಬಾಹಿರವಾಗಿ boatride ನಡೆಸುತ್ತಿರುವ ಬಗ್ಗೆ ಸ್ಥಳೀಯರಿಂದ ದೂರು ಕೇಳಿಬಂದಿದೆ. ಹವ್ಯಾಸಿ ಡ್ರೋನ್ ಕ್ಯಾಮೆರಾದಲ್ಲಿ boatride ಮಾಡುತ್ತಿರುವ ದೃಶ್ಯ ಸೆರೆಯಾಗಿದ್ದು, ಇದರಿಂದ ಗುತ್ತಿಗೆ ಪಡೆದವರ ಕಳ್ಳಾಟ ಬಯಲಾಗಿದೆ. malpe ಬೀಚ್ನಲ್ಲಿ ಪ್ರವಾಸಿಗರ ಮನೋರಂಜನೆಗಾಗಿ ವಿವಿಧ ಜಲಕ್ರೀಡೆಗಳ ಜೊತೆಗೆ boatride ವ್ಯವಸ್ಥೆ ಮಾಡಲಾಗಿದೆ. ಆದರೆ ಹೆಚ್ಚು ಹಣ ಗಳಿಸುವ ದಾಹದಲ್ಲಿ ಪ್ರವಾಸಿ ಬೋಟ್ ಮಾಲೀಕರು ಅಪಾಯವನ್ನು ಲೆಕ್ಕಿಸದೆ ಹದಿನೈದರಿಂದ ಇಪ್ಪತ್ತು ಪ್ರಯಾಣಿಕರ ಜೊತೆ ಸೈಂಟ್ ಮೇರಿಸ್ ಐಲ್ಯಾಂಡ್ಗೆ ತೆರಳುತ್ತಿದ್ದಾರೆ. ಇತ್ತೀಚೆಗಷ್ಟೇ ಪ್ಯಾರಾಚೂಟ್ನಿಂದ ಪ್ರವಾಸಿಗನೋರ್ವ ಬಿದ್ದು ಗಾಯಗೊಂಡಿದ್ದನು. ಆದರೂ ಗುತ್ತಿಗೆದಾರರು ಪ್ರವಾಸಿಗರ ಜೊತೆ ಚೆಲ್ಲಾಟ ಆಡುತ್ತಿರುವುದು ಮಾತ್ರ ನಿಂತಿಲ್ಲ.